ದಾರಿಯಲ್ಲಿ ಹಣ ಸಿಕ್ಕಿದ್ರೆ ಏನು ಅರ್ಥ, ದಾರಿಯಲ್ಲಿ ಸಿಕ್ಕ ಹಣವನ್ನು ಏನು ಮಾಡಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಹಲವರಿಗೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇರುವಾಗ ಹಣ ಸಿಕ್ಕಿರ್ತದೆ. ಆದರೆ ಅದನ್ನು ತೆಗೆದುಕೊಳ್ಬೇಕೋ ಅಥವಾ ಬೇಡವೋ ಎಂಬ ಗೊಂದಲ ಉಂಟಾಗಿರ್ತದೆ. ಕೆಲವರು ಆ ಹಣವನ್ನು ತೆಗೆದುಕೊಂಡು ದೇವಸ್ಥಾನದ ಹುಂಡಿಗೋ ಅಥವಾ ಇನ್ಯಾರಿಗೋ ನಿರ್ಗತಿಕರಿಗೋ ಕೊಟ್ಟು ಬಿಡ್ತಾರೆ. ಅದೇ ಇನ್ನು ಕೆಲವರು ಅದನ್ನು ತೆಗೆದುಕೊಂಡು ಖರ್ಚು ಮಾಡದೆ ಹಾಗೇ ಇಟ್ಟುಕೊಂಡಿರ್ತಾರೆ. ಮತ್ತೆ ಕೆಲವರು ತಿಳಿದವರಲ್ಲಿ ಕೇಳಿ ಬಳಕೆ ಮಾಡಿದರಾಯಿತು ಎಂದು ಒಂದು ಕಡೆ ಇಟ್ಟು ಬಿಡ್ತಾರೆ. ಈ ರೀತಿ ಮಾಡುವುದಕ್ಕೆ ಮನಸ್ಸಿನಲ್ಲಿರುವ ಗೊಂದಲವೇ ಕಾರಣ. ರಸ್ತೆಯಲ್ಲಿ ಬಿದ್ದಿರುವ ಹಣವನ್ನು ತೆಗೆದುಕೊಂಡು ಕೆಡುಕು ಉಂಟಾದರೆ ಎಂಬ ಭಯವೂ ಇರ್ತದೆ. ಆದರೆ ಶಕುನಶಾಸ್ತ್ರದ ಪ್ರಕಾರ ದಾರಿಯಲ್ಲಿ ಆಕಸ್ಮಿಕವಾಗಿ ಸಿಗುವ ಹಣವು ಶುಭದ ಸಂಕೇತವಾಗಿರ್ತದೆ. ಹೌದು, ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾ ಇರುವಾಗ ಹಣ ಸಿಕ್ಕಿದ್ರೆ ಅದು ಶುಭವೆಂದು ಹೇಳಲಾಗ್ತದೆ. ಇದು ಯಾರಿಗೆ ಸಿಕ್ಕಿರ್ತದೆಯೋ ಅವರು ಯಾವುದೇ ಹೊಸ ಕೆಲಸವನ್ನು ಆರಂಭಿಸಬಹುದು ಎಂಬ ಶುಭ ಸೂಚನೆಯನ್ನು ಇದು ನೀಡ್ತದೆ ಎಂದು ಶಕುನಶಾಸ್ತ್ರದಲ್ಲಿ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಆ ಕೆಲಸದಲ್ಲಿ ಯಶಸ್ಸು ಲಭಿಸುವುದಲ್ಲದೆ ಧನಲಾಭವೂ ಆಗ್ತದೆ ಎಂಬ ಶುಭ ಸಂದೇಶವನ್ನು ಲಕ್ಷ್ಮೀದೇವಿ ಈ ಮೂಲಕ ನೀಡ್ತಾಳಂತೆ. ಇನ್ನು ದಾರಿಯಲ್ಲಿ ಹೋಗುವಾಗ ಕೆಲವು ಬಾರಿ ಹಣದಿಂದ ತುಂಬಿರುವ ಪರ್ಸ್ ಸಿಕ್ಕಿಬಿಡ್ತದೆ. ಅದು ಯಾರದ್ದಾಗಿರಬಹುದು ಎಂಬ ಚಿಂತೆ ಒಂದು ಕಡೆಯಾದರೆ, ಸಿಕ್ಕಿರುವ ಪರ್ಸ್ ಅಥವಾ ದುಡ್ಡನ್ನು ಏನು ಮಾಡಬೇಕೆಂಬ ಗೊಂದಲ ಇನ್ನೊಂದು ಕಡೆ ಉಂಟಾಗ್ತದೆ. ಆದರೆ ಶಾಸ್ತ್ರದ ಪ್ರಕಾರ ಹಣವಿರುವ ಪರ್ಸ್ ಸಿಗುವುದು ಶುಭ ಸಂಕೇತವೆಂದು ಹೇಳಲಾಗ್ತದೆ. ಈ ರೀತಿ ಹಣ ಸಿಗುವುದು ಪಿತ್ರಾರ್ಜಿತ ಸ್ವತ್ತು ಸಿಗುವ ಸೂಚನೆಯನ್ನು ನೀಡುತ್ತದೆ. ಜೊತೆಗೆ ಧನಲಾಭವಾಗುವ ಸಂಭವವೂ ಇದೆ ಎಂಬ ಸಂಕೇತವೂ ಸಹ ಇದಾಗಿರ್ತದೆ. ಹಾಗಾಗಿ ದಾರಿಯಲ್ಲಿ ಹಣವಿರುವ ಪರ್ಸ್ ಸಿಕ್ಕಿದ್ರೆ ಅದು ಯಾರದ್ದೆಂದು ತಿಳಿಯಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಿ. ಅದನ್ನು ಅವರಿಗೆ ಒಪ್ಪಿಸುವುದು ಧರ್ಮ. ಒಂದೊಮ್ಮೆ ಅದು ಯಾರಿಗೆ ಸೇರಿದ್ದು ಎಂಬ ಯಾವುದೇ ವಿಚಾರ ತಿಳಿಯದೇ ಇದ್ದಾಗ ಆಗ ಅದನ್ನು ಶುಭ ಸಂಕೇತ ಎಂದುಕೊಳ್ಳುವುದು ಉತ್ತಮ. ಇನ್ನು ನೀವು ಯಾವುದಾದರೂ ಪ್ರಮುಖ ಕೆಲಸಕ್ಕಾಗಿ ಎಲ್ಲೋ ಹೊರಗಡೆ ಹೋಗುತ್ತಿರುವ ಸಮಯದಲ್ಲಿ ದಾರಿ ಮಧ್ಯ ಒಂದು ನಾಣ್ಯ ಅಥವಾ ನೋಟು ಬಿದ್ದಿರುವುದನ್ನು ನೀವು ನೋಡಿದರೆ ನೀವು ಮಾಡಲು ಹೊರಟ ಆ ಕೆಲಸದಲ್ಲಿ ಖಂಡಿತ ಯಶಸ್ಸನ್ನು ಪಡೆದುಕೊಳ್ಳುವಿರಿ ಎಂಬುದರ ಸಂಕೇತವಾಗಿದೆ. ಹಾಗೆಯೇ ನೀವು ಕೆಲಸದಿಂದ ಮನೆಗೆ ಮರಳುತ್ತಿರುವ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಬಿದ್ದಿರುವ ಹಣವನ್ನು ನೀವು ನೋಡಿದರೆ ಆಗ ನೀವು ಶೀಘ್ರದಲ್ಲೇ ಆರ್ಥಿಕ ಪ್ರಯೋಜನಗಳನ್ನು ಪಡೆಯಲಿದ್ದೀರಿ ಎಂಬುದರ ಸಂಕೇತವಾಗಿದೆ. ಹಾಗೆಯೇ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇರುವಾಗ ನಾಣ್ಯ ಸಿಕ್ಕಿದ್ರೆ ಅದು ದೇವರ ಆಶೀರ್ವಾದವೇ ಆಗಿರ್ತದೆ ಎಂದು ಶಕುನಶಾಸ್ತ್ರದಲ್ಲಿ ಹೇಳಲಾಗಿದೆ. ನಾವು ಮಾಡುವ ಕೆಲಸದಲ್ಲಿ ಅಥವಾ ನಮ್ಮ ಜೊತೆಯಲ್ಲಿ ದೇವರಿದ್ದಾನೆ ಎಂಬ ಸಂಕೇತವನ್ನು ಇದು ನೀಡ್ತದೆ. ದಾರಿಯಲ್ಲಿ ದುಡ್ಡು ಸಿಕ್ಕಿದ್ರೆ ಅಂಥವರ ಜೊತೆ ದೇವರ ಆಶೀರ್ವಾದ ಸಿಕ್ಕಿದೆ ಎಂದು ತಿಳಿದುಕೊಳ್ಬೋದು. ಈ ಸಮಯದಲ್ಲಿ ನೀವು ಯಾವುದಾದರೂ ಜಮೀನು, ಪ್ರಾಪರ್ಟಿ ಅಥವಾ ಮನೆಯನ್ನು ಮಾಡಿದರೆ ಅದರಿಂದ ಲಾಭ ಉಂಟಾಗ್ತದೆ. ಇನ್ನು ರಸ್ತೆಯಲ್ಲಿ ನಡೆಯುವಾಗ ಹಣ ಸಿಕ್ಕಿದ್ರೆ ಅದು ಯಾರಿಗೆ ಸೇರಿದ್ದು ಎಂಬುದನ್ನು ತಿಳಿಯಲು ಪ್ರಯತ್ನಿಸಬೇಕು. ಅದು ಯಾರದ್ದೆಂದು ತಿಳಿಯದೇ ಇದ್ದಾಗ ಅದನ್ನು ಇಟ್ಟುಕೊಳ್ಳುವುದು ಉತ್ತಮ.
ಇದು ಶುಭವನ್ನು ಸೂಚಿಸ್ತದೆ ಎಂದು ಶಾಸ್ತ್ರ ಸ್ಪಷ್ಟಪಡಿಸಿದೆ. ನೀವು ಆ ಹಣವನ್ನು ದೇವಸ್ಥಾನದ ಹುಂಡಿಗೆ ಹಾಕಿ ಅಥವಾ ನೀವು ಅದನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲಿಯಾದರೂ ಒಂದು ಕಡೆ ಇರಿಸಬಹುದು. ಆದರೆ ಅದನ್ನು ಖರ್ಚು ಮಾಡಬಾರದು ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಒಂದು ವೇಳೆ ನಿಮಗೆ ಏನಾದರೂ ದಾರಿಯಲ್ಲಿ ದೊಡ್ಡ ಮೊತ್ತದ ಹಣ ಅಥವಾ ಪರ್ಸ್ ಸಿಕ್ಕರೆ ಅದನ್ನು ಯಾರು ಕಳೆದುಕೊಂಡಿರ್ತಾರೋ ಅವರಿಗೆ ಹಿಂದಿರುಗಿಸಲು ಪ್ರಯತ್ನ ಪಡಿ. ಏಕೆಂದರೆ ಅವರೇನಾದರೂ ನೊಂದುಕೊಂಡ್ರೆ ನಿಮಗೆ ಸಿಕ್ಕಿರುವ ದುಡ್ಡಿನಿಂದ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಹಾಗೂ ಅದರಿಂದ ಕಷ್ಟದ ದಿನಗಳು ನಿಮ್ಮ ಜೀವನದಲ್ಲಿ ಪ್ರಾರಂಭವಾಗ್ತದೆ.